ಹಲೋ, ಹಾಯ್, ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ನನ್ನ youtube ಚಾನಲ್ಗೆ ವೀಡಿಯೋಸನ್ನು ಅಪ್ಲೋಡ್ ಮಾಡದೆ ತುಂಬ ದಿವಸ ಆಯಿತು. ತುಂಬ ಜನ ಕೇಳ್ತಾ ಇದ್ರಿ, ಯಾಕೆ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇಲ್ಲ, ಏನಾಯಿತು, youtube ಕ್ವಿಟ್ ಮಾಡಿದ್ನಾ ಅಂತೆಲ್ಲ. ಈ ಎಲ್ಲ ಕ್ವಶನ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಕೊಡ್ತಾ ಇದ್ದೇನೆ. ಹೌದು, ನಾನು ತುಂಬ ದಿವಸ ಆಯಿತು ವೀಡಿಯೋಸನ್ನು youtubeಗೆ ಅಪ್ಲೋಡ್ ಮಾಡಿದೆ. ಯಾಕೆ ಅಂತಂದರೆ ನನ್ನ ಪುಟ್ಟ ಪಾಪುವಿಗೆ ಹುಷಾರಿರಲಿಲ್ಲ. ತುಂಬ ದಿವಸದಿಂದ ಅವನಿಗೆ ಕೆಮ್ಮು ಮತ್ತು ಕಫ ಇತ್ತು. ಕೆಮ್ಮು ಕಫ ಇದ್ದಿದ್ದು ಶೀತ ಮತ್ತು ಜ್ವರಕ್ಕೆ ಟರ್ನ್ ಆಯಿತು. ಚಿಕ್ಕ ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ನಿಮಗೆ ಗೊತ್ತಲ್ಲ, ವಿಪರೀತ ಹಠ ಮಾಡ್ತಾರೆ, ರಾತ್ರಿ ನಿದ್ದೆ ಕೂಡ ಮಾಡಲ್ಲ. ಸೊ ಹಾಗೆ ನನ್ನ ಮಗು ಕೂಡ ಕೆಮ್ಮು ಶೀತದಿಂದ ರಾತ್ರಿ ನಿದ್ದೆ ಮಾಡ್ತಾ ಇರಲಿಲ್ಲ, ವಿಪರೀತ ಹಠ ಮಾಡ್ತಾ ಇದ್ದ. ಸೊ ಹಾಗಾಗಿ ನನಗೆ ವೀಡಿಯೋಸನ್ನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಅಷ್ಟೇ, ಬೇರೇನು ರೀಸನ್ ಇಲ್ಲ. ಈಗ ಇವಾಗ ಹುಷಾರಾಗ್ತಾ ಇದ್ದಾನೆ. ಚೆನ್ನಾಗಿ ನಾವು ಮೆಡಿಸಿನ್ನು ಕೊಟ್ವಿ. ಸ್ಟಾರ್ಟಿಂಗಲ್ಲಿ ಒಂದು 3 ಡೇಸ್ ನಮ್ಮಲ್ಲಿ ಏನೋ ಮೊದಲೇ ಡಾಕ್ಟ್ರು ಕೊಟ್ಟಿರ್ತಾರಲ್ಲ, ಆ ಮೆಡಿಸಿನನ್ನು ಕೊಟ್ವಿ. ಅದು ಏನು ಯೂಸ್ ಆಗಿಲ್ಲ. ಆಮೇಲೆ ನಾವು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಮೆಡಿಸಿನ್ ತಗೊಂಡು ಬಂದ್ವಿ. ಸೊ ಇವಾಗ ಬೆಟರ್ ಆಗಿದ್ದಾನೆ. ನಾನು youtube ಚಾನಲನ್ನು ಕ್ವಿಟ್ ಮಾಡೋಣ ಅಂತ ತುಂಬ ಸಲ ಅಂದ್ಕೊಂಡೆ. ಆದರೆ ನಾನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ಈ youtube ಚಾನಲನ್ನು create ಮಾಡಿರುವಂಥದ್ದು. ನಾನು ಬರೀ youtube ಚಾನಲನ್ನು create ಮಾಡಿರುವಂಥದ್ದು ಇನ್ಕಮ್ಗೋಸ್ಕರ ಅಲ್ಲ, ಇದರ ಹಿಂದೆ ದೊಡ್ಡ ರೀಸನ್ ಇದೆ. ಏನು ರೀಸನ್ ಅಂತೆಲ್ಲ ನಾನು ನೆಕ್ಸ್ಟ್ ಯಾವಾಗಾದರೂ ನಿಮ್ಮ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ನನಗೆ ಸಿಕ್ಕಾಪಟ್ಟೆ ಜವಾಬ್ದಾರಿ ಇದೆ. ನಾನಿರೋದು ಅಮ್ಮನ ಮನೆಯಲ್ಲಿ. ನನಗೆ ಏಜಾದ ಅಮ್ಮ ಅಪ್ಪನ ನೋಡ್ಕೊಳ್ಳೋಕ್ಕಿದೆ, ಇಬ್ಬರು ಪುಟ್ಟ ಮಕ್ಕಳಿದ್ದಾರೆ. ಸೊ ಈ ಥರ ಮನೆಯ ಫುಲ್ ಜವಾಬ್ದಾರಿ ನನ್ನ ಮೇಲೆ ಇದೆ. ಈ ಥರ ತುಂಬ ಜವಾಬ್ದಾರಿಯನ್ನು ಇಟ್ಕೊಂಡು ತುಂಬ ಕೆಲಸಗಳನ್ನು ಇಟ್ಕೊಂಡು, ಅದಲ್ಲದೆ ನನ್ನ ಇಂಟ್ರೆಸ್ಟ್ ಅಂತ ಹೇಳ್ಕೊಂಡು ತೋಟದ ಕೆಲಸ ಆಗಲಿ, ತರಕಾರಿ ಕೆಲಸ ಆಗಲಿ, ಇಲ್ಲ ಹೂವಿನ ಗಿಡದ ಕೆಲಸ ಆಗಲಿ, ಈ ಥರ ತುಂಬ ಸಿಕ್ಕಾಪಟ್ಟೆ ಬ್ಯುಸಿ ಇಟ್ಕೊಂಡು ಈ youtube ಚಾನಲ್ ಬೇಕಾ ಅಂತ ತುಂಬ ಸಲ ಅಂದ್ಕೊಂಡಿದ್ದೀನಿ. ಆದರೂ ಲಾಸ್ಟಿಗೆ ಫೈನಲ್ ಇದೆಲ್ಲ ಕ್ವಶನ್ಗೂ ಫೈನಲ್ ಆನ್ಸರ್ ನನ್ನಲ್ಲಿರೋದು youtube ಚಾನಲ್ ಬೇಕು ಅಂತ. ಸೊ ಕಷ್ಟಪಟ್ಟು ಇಷ್ಟಪಟ್ಟು ನಾನು ಈ youtube ಚಾನಲನ್ನು create ಮಾಡಿರುವಂಥದ್ದು. ಅದೇ ಥರ ಇಷ್ಟಪಟ್ಟೆ ಈ youtube ಚಾನಲ್ಗೆ ವೀಡಿಯೋಸನ್ನು ಮಾಡುವಂಥದ್ದು. ಸ್ವಲ್ಪ ಡಿಲೇ ಆಗ್ತಾಯಿದೆ. ನೆಕ್ಸ್ಟ್ ನಾನು ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಇದಕ್ಕಿಂತ ಮೊದಲು ಯಾವ ಥರ ನನ್ನ ಎಲ್ಲ ವೀಡಿಯೋಸನ್ನು ನೀವು ನೋಡಿ ಸಪೋರ್ಟ್ ಮಾಡಿದ್ರ, ಅದೇ ಥರ ಇನ್ನು ಮುಂದೇನೂ ನನಗೆ ಸಪೋರ್ಟ್ ಮಾಡಿ. ಇನ್ನೂ ನನ್ನ ಚಾನೆಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವೀಡಿಯೋಸನ್ನು ನೋಡಿ. ಸಪೋಸ್ ನಿಮಗೆ ವೀಡಿಯೋಸ್ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ವ್ಯಾಲ್ಯೂಯೇಬಲ್ ಸಜೆಷನನ್ನು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.